ಕೊಪ್ಪಳ ಜಿಲ್ಲೆ ಬಟ್ ಆ ಯಾವುದೇ ಸಬ್ಜೆಕ್ಟ್ ಶಿಕ್ಷಕರಿಲ್ಲ.
ಹಾ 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 ಆ, ಇಲ್ಲ ಇಲ್ಲ, ಸಿ ಇಲ್ಲ ಇಲ್ಲ, ಒಂದ್ ನಿಮಿಷ.
ಹಿಂದಿ ಭಾಷೆ ತಗೊಂಡಿದ್ದಾರೆ.
ಈಗ ಬೈಲಿಂಗ್ವಲ್ ದ್ವಿಭಾಷಾ ಪದ್ಧತಿಯನ್ನ, ದ್ವಿಭಾಷಾ ಅಂದ್ರೆ ಬೈಲಿಂಗ್ವಲ್ ಬೈಲಿಂಗ್ವಲ್ ಇದನ್ನ ಏನ್ ಮಾಡಿದ್ವಿ, ಅದನ್ನ ಗೌಡ್ರು ಕೂಡ, ಅಮರ ಪಾಟೀಲ್ರು ಕೂಡ ಅದನ್ನೇ ಹೇಳ್ತಾ ಇದ್ರು, ಸ್ವಲ್ಪ ಅವರಿಗೆ ಟ್ರೈನಿಂಗ್ ಜಾಸ್ತಿ ಬೇಕು ಅಂತ. ಅದನ್ನಾಗ್ಲೇ ನಾನು ಒಂದ್ ತಿಂಗಳ ಹಿಂದೆ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಹೋದ ವರ್ಷ ಹತ್ತು ಸಾವಿರ ಟೀಚರ್ಸ್ ನ ನಮಗೆ ಟ್ರೈನಿಂಗ್ ಕೊಟ್ರು. ಈ ಸತಿ ನಾನು ಐವತ್ ಸಾವಿರ ಟೀಚರ್ಸ್ ಕೇಳಿದ್ದೀನಿ, ಬಟ್ ಇಪ್ಪತ್ತೈದು ಸಾವಿರ ಟೀಚರ್ಸ್ ನ ಮೋಸ್ಟ್ಲಿ ನನ್ಗೆ ಅನ್ಸುತ್ತೆ ತ್ರೀ ಫೋರ್ ಮಂತ್ಸ್ ಅಲ್ಲಿ. ಯಾಕಂದ್ರೆ ಇವೆಲ್ಲ ಏನಾಗುತ್ತೆ, ನಾ ಅದು ಟ್ರೈನಿಂಗ್ ಅನ್ನೋದು ಒಂದು ಪೀರಿಯಡ್ ಬರಲೇಬೇಕು. ಬಟ್ ಮಕ್ಕಳ ಸಂಖ್ಯೆಗೂ ಕೂಡ ದ್ವಿಭಾಷಾ ಪದ್ಧತಿಯಲ್ಲಿ ಇಲ್ಲ, ನಮ್ಮ ಸರ್ಕಾರದಲ್ಲಿ ಈ ಸವಲತ್ತು ಸವಲತ್ತಿಲ್ಲ, ಅದಕ್ಕೆ ನಾವು ಪ್ರೈವೇಟ್ ಆಗಿ ಹೋಗ್ತೀವಿ ಅನ್ನೋದಕ್ಕೆ ನಾವು ಆ, ಬ- ಏನು ಒಂದೇ ಕನ್ನಡ ಮತ್ತೆ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮ ಓಪನ್ ಮಾಡ್ತಕ್ಕಂಥ ಮಾಡ್ಲೇಬೇಕಾಯ್ತು. ಈಗ ಅಡ್ಮಿಷನ್ ಕೂಡ ಚೆನ್ನಾಗ್ ಆಗ್ತಾ ಇದೆ.
ಸರ್, ಈಗ ಅಮ್ಮೇಗೌಡರವ್ರ ಮಾತನ್ನು ಕೇಳಿದ್ರೆ ಇದೆ ಅಂತ ಅನಿಸ್ತಾ ಇದೆ ಸರ್, ಅಸಮತೋಲನ ಆಗ್ತಾ ಇದೆ. ಯಾಕಂತಂದ್ರೆ
ಒಂದ್ ನಿಮಿಷ, ಒಂದ್ ನಿಮಿಷ,
ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ಸರ್. ಶಿರೂರ್ ಅಂತ ತಾವೇನ್ ಪಿ ಯು ಕಾಲೇಜ್ ಅನ್ನ ಈಗ ತಾವು ಸ್ಯಾಂಕ್ಷನ್ ಮಾಡ್ತಾ ಇದಾರಲ್ಲ ಸರ್, ಆ ಗ್ರಾಮದ ಜನಸಂಖ್ಯೆ ಬರೀ ಹದಿನೆಂಟು ನೂರು ಸರ್. ಬರೀ ಹದಿನೆಂಟು ಹದಿನೈದು ನೂರಿಂದ ಹದಿನೆಂಟು ನೂರು ಸರ್.
ಅಲ್ಲಲ್ಲ, ಸಿ ಒಂದ್ ಒಂದ್ ನಿಮಿಷ, ಒಂದ್ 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 ನಿಮಿಷ, ನೀವು ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನೀವ್ ಅದು ಮಾಡಕ್ ಹೋಗ್ಬೇಡಿಲ್ಲ.
ಸರ್, ಒಂದ್ ನಿಮಿಷ ಸರ್. ಸರ್, ಸರ್, ಕೊಡಬಾರ್ದು ಅಂತ ನಮ್ದೇನಿಲ್ಲ ಸರ್, ಕೊಡಬಾರ್ದು ಅಂತ ನಮ್ದೇನಿಲ್ಲ
ಒಂದ್ ನಿಮಿಷ, ನಾ ಏನ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಏನಂದೆ ನನ್ನ ಭಾಷಣದೊಳಗೆ, ಒಂದ್ ನಿಮಿಷ, ನನ್ನ ಭಾಷಣದೊಳಗೆ ಏನಂದೆ, ಈ ರಾಜ್ಯದ ಮಕ್ಕಳು ಸಮಾನತೆ ಅಂತ ಹೇಳಿ ಹೇಳಿಲ್ವಾ?
ಸರ್, ಕೊಡಬಾರ್ದು ಅಂತ ಏನಿಲ್ಲ.
ಅದನ್ನ ನಾನ್ ನೋಡೋದು ಅದು ನನ್ ಕೆಲ್ಸ.
ಅವ್ರು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ ಸರ್.
ಏ ನೀವು ನಿಮ್ಮ ಜ- ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ. ನೀವು ಒಂದ್ ನಿಮಿಷ, ಒಬ್ರು ಪ್ರಶ್ನೆ ಕೇಳಿದ್ರೆ ಕೇಳಿ ಉತ್ತರ ಕೊಡ್ತೇನೆ.
ಹೋಗ್ತೇನೆ ಅಂತ ಅವರೇ ಬಹಿರಂಗವಾಗಿ ಹೇಳ್ತಾರೆ ನಮ್ಮ
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಇರ್ರಿ.
ನಾವಲ್ಲ ಸರ್, ಮಾಜಿ ಶಾಸಕರು.
ನೀವು ಕೇಳೋದು ಒಂದ್ ಪ್ರಶ್ನೆಗೆ, ಒಂದ್ ಪ್ರಶ್ನೆಗೆ ನಾ ಹೇಳ್ತೀನಿ.
ಆಯ್ತು ಸರ್,
ಅವ್ರು ಏನಂದ್ರು, ಅವರು ನಮ್ಮ ಕಡೆಗೆ ಜಾಸ್ತಿ ಬೇಕು, ಮಕ್ಕಳ ಸಂಖ್ಯೆ ನೋಡ್ಕೊಂಡು ಕೊಡೋದೆ, ಅದೇ ಹಿಂದೆ ಮುಂದೆ ನೋಡೋದಲ್ಲ. ನನಗೆ ಐವತ್ತು ಮಾತ್ರ ಬಜೆಟ್, ನನಗೆ ಒಂದೇ ಎರಡೇ ಎರಡು ಶಾರ್ಟೇಜ್, ನೂರು ಹೈಸ್ಕೂಲು, ಐವತ್ತು ಪಿ ಯು ಸಿ, ಇಷ್ಟೇ ಸಿಕ್ಕಿರೋದು. ಇದೊಂದೇ ಶಾರ್ಟೇಜ್. ನಾವ್ ನಾವು ಉತ್ತರ ಕೊಡೋರ್ದು ಕೇಳಿ.
ಆಯ್ತು ಸರ್, ಆಯ್ತು, ಹೇಳಿ ಸರ್.
ಅದ್ರ ಜೊತೆಗೆ ಈಗ ಹೈಸ್ಕೂಲಿಗೆ ಕೊರತೆ ಮಾಡ್ಕೊಳ್ಳಿಲ್ಲ, ಯಾಕಂದ್ರೆ ನನ್ನ ಹತ್ರನೇ ಫಂಡ್ ಇದೆ. ಪಿ ಯು ಸಿ ಬೋರ್ಡ್ ಆಗ್ತದೆ ಸಪರೇಟ್. ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡಿ ಆಯ್ತು, ಮೊದಲು ನೆಕ್ಸ್ಟ್ ಕ್ಯಾಬಿನೆಟ್ ಅಲ್ಲಿ ನಾವು ಸ್ವಲ್ಪ, ಅಂದ್ರೆ ಅದೇನ್ ಸಬ್ಜೆಕ್ಟ್ ಇರ್ಲಿಲ್ಲ ನನಗೆ. ಅಟ್ಲೀಸ್ಟ್ ಒಂದು ಇನ್ನೂರ ಐವತ್ತು ಏನು ಪಿ ಯು ಕಾಲೇಜಸ್ ನ ಕೊಡಿ, ಗೆಸ್ಟ್ ಟೀಚರ್ಸ್ ಅಲ್ಲೇ ನಾನು ಸ್ಟಾರ್ಟಿಂಗ್ ಮಾಡ್ತೀನಿ ಅಂತ ಹೇಳಿ ಆಯ್ತು ಅಂತ. ಒಂದ್ ನಿಮಿಷ, ನೀವು ಇಲ್ಲಿ ಹೇಳ್ತಾ ಇದ್ದಲ್ಲ ಸಮ ಸ- ಏನು ಬ್ಯಾಲೆನ್ಸ್ ಇಂಬ್ಯಾಲೆನ್ಸ್ ಅಂತ ಮಾಡಿದವ್ರು ಯಾರು ಹೊಲ್ಸು ನಿಮಗೆ ಗೊತ್ತಿದ್ಯಾ? ಅದನ್ನ ನೀವು ನೋಡ್ಬೇಕು, ಅದನ್ನ ಕೇಳಲ್ಲ ನೀವು. ಒಂದ್ ನಿಮಿಷ,
ಸರ್, ಈಗ ಅದೇ ಅದೇ ಕೊಡಬೇಕಂದ್ರೆ ಸರ್, ಈಗ ಮತ್ತೆ ಅವರಿಗೆ ಕೊಡಬೇಕಂದ್ರೆ ಸರ್, ಈಗ ಮುಂದುವರಿದ ತಾಲೂಕಿಗೆ ಕೊಡಬೇಕಂದ್ರೆ ಈಗ ನಾವು ಸರ್, ಈಗ ಮುಂದುವರೆದ ತಾಲೂಕು ಇದೇ ತಾಲೂಕು ಕೊಡಬೇಕು ಸರ್.
ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್
ಏನಂದ್ರೆ ಸರ್, ಅಮರೇಗೌಡರು
ಅದೇ ಕುಷ್ಟಗಿ ಸರ್, ಮೂವತ್ತು ಸಾವಿರ ಅವರೇ ಸರ್ ಸ್ಟೂಡೆಂಟ್
ನಿಮಿಷ, ನೀವ್ ಒಂದ್ ಅರ್ಧ ಒಂದ್ ನಿಮಿಷ,
ನೀಡಿರೋ ಕಡೆ ಕೊಡ್ರಿ, ನೀಡಿರೋ ಕಡೆ ಕೊಡ್ರಿ ಅಂತ
ಸರ್. ನೀಡ್ ಕೊಡ್ಬೇಕು ಸರ್, ನೀಡಿಲ್ಲದ್ರೆ ಈಗ
ಅಲ್ಲ ಅಲ್ಲ, ಒಂದ್ ನಿಮಿಷ, ಅಲ್ಲ ಅಲ್ಲ, ಒಂದ್ ನಿಮಿಷ, ನೀವು ಒಂದ್ ನಿಮಿಷ ಇರಿ, ನೀವು ಒಂದ್- ಒಂದ್ ನಿಮಿಷ.
ಈಗ ನೀಡಿಲ್ಲ ಅಂತ ಕೊಡ್ರಿ.
ಹೇಳಿ ಸರ್.
ಪ್ರಶ್ನೆ ನೀವು ಹಾಕ್ತೀರಿ, ನಿಮಗೆ ಗೊತ್ತಾಗಲ್ಲ ನಿಮಗೆ ಯಾವ್ದು ಎಲ್ಲಿಂದ ದುಡ್ಡು ಬಂದಿದೆ ಗೊತ್ತಿದೆ ನಿಮಗೆ?
ಸರ್, ಎಲ್ಲಿಂದ ಬಂದು ಸರ್ಕಾರ ಸರ್, ಎಲ್ಲಿಂದ ಸರ್, ಎಲ್ಲಿಂದ ಸರ್ಕಾರ ಮನೆಯಿಂದ ಕೊಡ್ತಾ ಇಲ್ಲ ಸರ್.
ಒಂದ್ ನಿಮಿಷ ಇರ್ರಿ, ನಿಮಗಲ್ಲ ರೀ, ಅಲ್ಲ ಅಲ್ಲಿಲ್ಲ, ಹೇಳ್ತೀನಿ ಸುಮ್ನೆ ಕ್ವಶನ್ ಕೇಳ್ಬೇಡಿ ನೀವು. ಒಂದ್ ನಿಮಿಷ, ಒಂದ್ ನಿಮಿಷ ಸುಮ್ನೆ ಇರ್ರಿ.
ಕ್ವಶನ್ ಅವರೇ ಮಾಜಿ ಸಚಿವರು.
ಬರೀ ಪ್ರಶ್ನೆ ಕೇಳೋದಲ್ಲ.
ಸರ್, ಹೇಳಿ.
ಅಲ್ಲಿರೋ ಶಾಸಕರು ಎಷ್ಟು ಅನುದಾನ ಕೊಟ್ಟಿದ್ದಾರೆ ಎಜುಕೇಶನ್ ಗೆ? ಇವ್ರು ಅರವತ್ತೈದು ಪರ್ಸೆಂಟ್ ಕೊಟ್ಟಿದ್ದಾರೆ. ಹೈಸ್ಕೂಲ್ ಜಾಸ್ತಿ ಆಗಿದೆ ನಿಮಗೆ. ಒಂದ್ ನಿಮಿಷ, ನನ್ಗೆ ಗೊತ್ತಣ್ಣ, ನನ್ಗೆ ಗೊತ್ತು, ಇವ್ರು ಕರೆಕ್ಟ್ ಆಗಿ ತಿಳ್ಕೋಬೇಕು. ಸಿಂಧನೂರಲ್ಲಿ ಹೇಳ್ತೀನಿ ಕೇಳಿ, ಮತ್ತೆ ಬೇರೆ ಬೇರೆ ಕಡೆನೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಏನು ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಜುಕೇಶನ್ ಕಂಪಲ್ಸರಿ ಮಾಡಿದ್ ಯಾಕೆಂದ್ರೆ ಇಂಥವ್ರು ಪುಣ್ಯಾತ್ಮರು ಜಾಸ್ತಿ ಮಾಡ್ಕಿದ್ದಾರೆ. ಯಾಕೆಂದ್ರೆ ಲೋಯೆಸ್ಟ್ ಇದ್ದಿದ್ದು ನಿಮ್ ಇಡೀ ಕೊಪ್ಪಳ ಜಿಲ್ಲೆಯಲ್ಲಿ ಇದೆ ತಾಲೂಕು. ನೀವು ಅವ್ರು ಮಾಡ್ತಾರಲ್ಲ, ಇದೇ ಪ್ರಶ್ನೆನ ಬಿಜೆಪಿ ಶಾಸಕರಿಗೆ ಹೋಗಿ ಕೇಳಿ. K K R D B ಅಲ್ಲಿ ಅವ್ರ ಅರವತ್ ಅರವತ್ ಪರ್ಸೆಂಟ್ ಕೊಟ್ಟೆ.
ಕಾಂಗ್ರೆಸ್ ಶಾಸಕರು ಇರೋ ಕಡೆ ಸ್ಯಾಂಕ್ಷನ್ ಆಗಿಲ್ಲ.
ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಚನ್ನಗಿರಿ ಕ್ಷೇತ್ರ ಸರ್, ಸರ್ ಹಂಗಲ್ಲ ಸರ್
ನಾನು ನಿಮಗೆ ಹೇಳ್ತಾ ಇದ್ದೀನಿ, ಒಂದೇ ಹಂತಕ್ಕೆ ಬದಲಾವಣೆ ಮಾಡೋದಕ್ಕೆ ನಾನ್ ಮ್ಯಾಜಿಕ್ ಏನ್ ಮಾಡಕ್ಕಾಗಲ್ಲ. ಇಪ್ಪತ್ತೈದು ಪರ್ಸೆಂಟ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಕೊರತೆಗಳನ್ನ ನಾನ್ ಕೊಡದಲ್ದೆ ನಂದು ಕೊರತೆನ ಶಾಸಕರಿಗೆ ಹೇಳ್ತೀನಿ, ದಯವಿಟ್ಟು ನೀವು ಕೂಡ ನಮಗೆ ಕೊಡಿ ಅಂತ. ಅದನ್ನ ರಾಯರೆಡ್ಡಿಯವರು ಉದಾರವಾಗಿ ಕೊಟ್ಟುಬಿಟ್ರು. ಬೇರೆ ಕೆಲವರು ಬೇರೆ ಬೇರೆ ಸಿ ಇದ್ರಲ್ಲಿ ಏನ್ ಸ್ಕೂಲ್ ಕಟ್ಟಬೇಕು, ರೋಡ್ ಮಾಡಬೇಕು, ದೇವಸ್ಥಾನಕ್ಕೆ ಸಮುದಾಯ ಭವನ ಬೇಕಾದಷ್ಟು ಇರ್ತವೆ. ರಾಯರೆಡ್ಡಿ ಅವರು ಹೆಚ್ಚು ಜಾಸ್ತಿ ಕೊಟ್ಟಿರೋದನ್ನ ನನಗೆ ಅನುಕೂಲ ಆಗಿದೆ, ಅದಕ್ಕೆ ಅವ್ರಿಗೆ thanks ಹೇಳಿದೆ. ಬಟ್ ಅದನ್ನ ಹಂತ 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 ಮಾಡಿ ಇಲ್ಲಿನ ಏನೋ ಸಮಾಜದಲ್ಲಿ ಅವ್ರು ಮಾಡ್ಬೇಕು. ಜನಪ್ರತಿನಿಧಿಗಳು ಇರ್ತಾರಲ್ಲ, ಒಂದ್ ನಿಮಿಷ ಹೇಳೋದ್ ಕೇಳಿ. ಸ- ಸ- ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ದುಡ್ಡು ಎಲ್ಲಿಂದ ಬಂತು ಅಂತ ಹೇಳ್ತಾ ಇಲ್ವಾ? ನನಗೆ ಚೆನ್ನಾಗ್ ಗೊತ್ತಿದೆ, ನನ್ನ ಇಲಾಖೆ ಕೊಡ್ಬೇಕು ಅವರು. ನಾನು ಅದನ್ನ ನಿಮ್ ಮೂಲಕ ಮನವಿ ಮಾಡ್ತಾ ಇದ್ದೀನಿ, ಶಿಕ್ಷಣ ಇಲಾಖೆಗೆ ಹೆಚ್ಚು ಒತ್ತನ್ನ ಕೊಡಿ. ನನಗೆ ಹೆಲ್ಪ್, ನಾನ್ ರೆಡಿ ಇದ್ದೀನಿ, ನಾನ್ ರೆಡಿ ಇದ್ದೀನಿ. ಕಲ್ಯಾಣ ಕರ್ನಾಟಕಕ್ಕೆ ಆ, ಈಗ ಕೆ ಪಿ ಎಸ್ ಶಾಲೆಗಳಿದಾವಲ್ಲ, ಕೆ ಪಿ ಎಸ್ ಶಾಲೆಗಳನ್ನ ಕೊರತೆ ಏನ್ ಮಾಡ್ತಾ ಇಲ್ಲ. ಅದ್ರ ಜೊತೆಗೆ ಐವತ್ತು ಅವರು ಫಂಡಿಂಗ್ ಮಾಡ್ಕೊಂಡಿದ್ದಾರೆ.
ಎಂ ಎಲ್ ಎ ಯಾರು ಕೊಟ್ಟಿರೋ ಅಥವಾ K K R D B fund ಕೊಟ್ಟಿದ್ದಾರೆ ನಿಮ್ಗೆ?
K K K K R D B M L A land ಬರೀ ಒಂದ್ ನಿಮಿಷ, K K R D B ಒಂದ್ ನಿಮಿಷ, ಎಂ ಎಲ್ ಎ ಲ್ಯಾಂಡ್ ಬರೀ ಬಹಳ ಕಮ್ಮಿ, K K R D B ಜಾಸ್ತಿ ಇದೆ.
K K R D
ಫಸ್ಟ್ ಇಯರ್ ನನಗೆ ಗೊತ್ತಿರೋ ಪ್ರಕಾರ ಮೂರು ವರ್ಷಕ್ಕೆ ಅರವತ್ತು ಕೋಟಿಯನ್ನ ನಮ್ ಜೊತೆಗೆ ಸೈನ್ ಮಾಡಿ ಕೊಟ್ಬಿಟ್ರು ಅವರು. ಅವ್ರು ಅವ್ರು ಕೊಟ್ಟಿದ್ದು. ಬೇರೆಯವರು ಆ ತರ ಮಾಡಿದ್ರೆ ಏನಾಗುತ್ತೆ, ನನಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಆದ್ರೂ ಕೂಡ ನಾನ್ ನಿಮಗೆ ಹೇಳ್ತೀನಿ, ನಿಮ್ಗೆ ಗ್ಯಾರಂಟಿ ಕೊಡ್ತೀನಿ. ಈಗ ಟ್ರಾನ್ಸ್ಫರ್ಸ್ ಮಾಡಿದೆ, ಟ್ರಾನ್ಸ್ಫರ್ಸ್ ಮಾಡಿದ ತಕ್ಷಣ ಶಿಕ್ಷಕರ ಕೊರತೆ ಆಯ್ತು. ಶಿಕ್ಷಕರ ಕೊರತೆ ಆದ ತಕ್ಷಣ ಹೈಯೆಸ್ಟ್ ಟೀಚರ್ಸ್ ನ ತಗೊಂಡಿದ್ದೆ ಅಲ್ಲಿ ಈ ಕಡೆ ಭಾಗದಲ್ಲಿ. ಈಗಲೂ ಕೂಡ ನಿಮ್ಮ ಹತ್ರ ಮಾತಾಡೋದ್ ಜೊತೆಗೆ ಗುಲ್ ಕಲಬುರಗಿ ಭಾಗದಲ್ಲಿ ಕಲಬುರಗಿ ಭಾಗದಲ್ಲಿ ಆ ಏಳ್ ಸಾವಿರ ಆರ್ ಸಾವಿರದ ಎಂಟುನೂರು ಶಾರ್ಟೇಜ್ ಇದೆ ಟೀಚರ್ಸ್. ಅದರೊಳಗೆ ಎಂಬತ್ತು ಪರ್ಸೆಂಟ್ ಕ್ಯಾಬಿನೆಟ್ ಅಲ್ಲಿ ಅಪ್ರೂವಲ್ ಆಯ್ತು. ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು. ಅದನ್ನ ನಾನು ಅವ್ರಿಗೂ ಕೂಡ ಮೊನ್ನೆ ಹೋಗಿ ನಾನೇ ಮೀಟಿಂಗ್ ಮಾಡಿ, ಸರ್ ದಯವಿಟ್ಟು ಬೇಗ ಕೊಡಿ, ನನ್ನ ಹತ್ರ ದುಡ್ಡಿದೆ, ಬಟ್ ಒಳ ಮೀಸಲಾತಿ ಕೊಡೋರ್ಗು ನಾನು ಕಾಲ್ಫಾರ್ಮ್ ಮಾಡಕ್ಕಾಗಲ್ಲ. ಕಾಲ್ಫಾರ್ಮ್ ಮಾಡಿ ಒಂದೊಂದು ವರ್ಷ ಎಳೆಯೋದಿಲ್ಲ, ಆರು ತಿಂಗಳು ಹೇಳಿ ಬಹಳ ಸ್ಟಿಪ್ಯುಲೇಟೆಡ್ ಟೈಮ್ ಅಲ್ಲಿ ನಾನು ಮಾಡಿಸ್ತೀನಿ. ಯಾಕಂದ್ರೆ ಗುಣಮಟ್ಟ ಬರೀ ಬಿಲ್ಡಿಂಗ್ ಅಲ್ಲಿ ಬರೋದಿಲ್ಲ, ಒಳ್ಳೆ ಶಿಕ್ಷಕರಿಂದ ಬರ್ತದೆ. ಅದು ನನಗೆ ಚೆನ್ನಾಗಿ ಗೊತ್ತಿದೆ.
ಸರ್ ಈಗ
ಈಗ ಅತಿಥಿ ಶಿಕ್ಷಕರನ್ನ ತಗೊಂಡೆ ನಾನು ಅನಿವಾರ್ಯವಾಗಿ. ಅತಿಥಿ ಶಿಕ್ಷಕರು ಬೇರೆ ಹಿಂದಿ ಸರ್ಕಾರದವ್ರು ಏನ್ ಮಾಡೋರು ಗೊತ್ತಾ ನಿಮಗೆ? ಒಂದ್ ನಿಮಿಷ ಇರ್ರಿ, ನಾನ್ ಮಾಡಿ ಒಂದ್ ನಿಮಿಷ ಇರ್ರಿ. ಗುಣಮಟ್ಟದ ಮಾತಾಡ್ಬೇಕಲ್ಲ, ನೀವೆಲ್ಲ ಅರ್ಥ ಮಾಡ್ಕೋಬೇಕು.
ಹೇಳಿ ಸರ್, ಹೇಳಿ ಸರ್.
ಐವತ್ ಸಾವಿರ ಟೀಚರ್ಸ್ ನ ಏನ್ ಮಾಡೋರು, ಮೂರ್ ಮೂರ್ ಕಂತಲ್ ಮಾಡೋರು. ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡು ಉಳಿಸ್ಬೇಕು ಅಂತ ಹೇಳಿ. ನಾನೇನ್ ಮಾಡಿದೆ, ಯಾವಾಗ ನಿಮ್ದು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಯ್ತು ಅವತ್ತು ಐವತ್ತೊಂದ್ ಸಾವಿರ ಜನರನ್ನ ತಗೊಂಡೆ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳಿದೆ.
ಸರ್ ಈಗ ಶಿಕ್ಷಕರ ವರ್ಗಾವಣೆ ನೀತಿನ ಬಹಳ ಈಸಿ ಮಾಡಿ ರಿಲ್ಯಾಕ್ಸ್ ಮಾಡಿ.
ಇಲ್ಲ ಇಲ್ಲ, No no.